Welcome back to my YouTube channel. ನೋಡಿ, ಇವಾಗ ಗುಡಿಗೆ ಹೋಗ್ತೀವಿ, ಕಾಣ್ತೀನಿ ಬನ್ನಿ. ಅವೆಲ್ಲ ಅವ್ರು ಹೋಗಿದ್ದಾರೆ ಅನ್ಕೊಳ್ಳಿ. ನಿಮ್ಮ ನೀರು ಬಿಟ್ರೆ ಕಾಯಿ 30. ನೋಡಿ, ಗುಡಿಗೆ ಹೋಗಿ ಬಂದೆ. ಅವ್ರು ಅಲ್ಲಿ ಪ್ರಿಯಾಂಶಿಗೆ ಇವತ್ತು ಏನು ಮಾಡಿದ್ದಿಲ್ಲ, ಹಾಗಾಗಿ ಇಡ್ಲಿ ತಗೊಂಡು ಬರ್ತೀನಿ ಹೋಗಂತ ಕಳಿಸಿದ್ರೆ. ನಾನು ಇವತ್ತೊಂದು ಸ್ವಲ್ಪ ಏನು ಪಲ್ಯ ಇಟ್ಟು ಗಟ್ಟಿ ಪಪ್ಪು ಮಾಡ್ದಂಗೆ ಮಾಡಿದ್ದೀನಿ, ಅನ್ನ ಮಾಡಿದ್ದೀನಿ ಅಷ್ಟೇ. ರೊಟ್ಟಿ ಗಿಟ್ಟಿ ಏನು ಹಾಕಿಲ್ಲ ಗೈಸ್. ಒಗ್ಗರಣೆ ಕಟ್ಟಿದ್ದಿಲ್ಲ ಸಾರಿಗೆ. ಬೇಗ ಬೇಗ ಬೆಳಗ್ಗೆ ಎದ್ದು ಕುಕ್ಕರಿಗೆ ಹಾಕಿಟ್ಟು ಆದ ತಕ್ಷಣ ಅನ್ನಕ್ಕಿಟ್ಟಿದ್ದೆ. ಮಸ್ತು ಸ್ನಾನ ಮಾಡಿ ಹಂಗೆ ಹೋಗಿದ್ದು ಗುಡಿಗೆ. ಇವಾಗ ಬಂದು ಒಗ್ಗರಣೆ ಕೊಟ್ಟರೆ ಆಯ್ತಂತ ನಾನು ಅದಕ್ಕೆ ಬೇಗ ಬಂದೆ. ಈಗ ಇನ್ನೊಂದು ಗುಡಿಗೆ ಹೋಗ್ಬೇಕು. ಅವ್ರೇನು ಬರಲ್ಲ, ಆಂಜನೇಯ ಅನ್ಕೊಂಡಿದ್ವಿ ಅಷ್ಟೇ. ಅದಕ್ಕಾಗಿ ಆಂಜನೇಯ ಗುಡಿಗೆ ಇಲ್ಲ ವಾರ ವಾರ ಹೋಗ್ತೀವಿ, ಕಾಯಿ ಹೊಡ್ಸಿದ್ದಿಲ್ಲ. ದಿಕ್ಪಾಲ ಹೋದಂಗೆ ಹೋಗ್ತೀವಿ. ಅವರು ಬೆಳಿಗ್ಗೆ ಹೋಗಿ ಬಂದ್ಬಿಡ್ತಾರೆ, ನಾನು ಸ್ವಲ್ಪ ಹೊತ್ತು ಬಿಟ್ಟು ಹೋಗ್ತೀನಿ. ಇವತ್ತು ಕಲ್ತೋಗಿದ್ವಿ ಕಾಯಿ ಹೊಡಿಸ್ಬೇಕಂತಂದೇಳಿ. ಅವ್ರು ಬಂದು ಊಟ ಮಾಡ್ತಾರೆ. ಅವಲ್ಲ ಟೈಮ್ ಆಗಿದೆ, ಬಾಕ್ಸ್ ಕಟ್ತಾರೆ. ನಾವು ಹೋಗೋದು, ಅವ್ರು ಹೋಗ್ತಾರೆ, ನಾವು ಅವ್ರಿಗೆ ಬಾಕ್ಸ್ ಕಟ್ಟಿ ಇನ್ನೊಂದು ತಿಮ್ಮಪ್ಪ ಗುಡಿ ಅಂತಿದೆ, ಅಲ್ಲಿಗೆ ಹೋಗಿ ಬರಬೇಕು. ಬಾಕ್ಸ್ ಕಟ್ಬಿಡ್ತೀನಿ, ಅವ್ಳ ಟೈಮ್ ಆಗಿಬಿಟ್ಟಿದೆ. ನೋಡಿ ಗೈಸ್, ಪಲ್ಯ ಬಿತ್ತು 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 ಬಿತ್ತು. ನೋಡಿ, ಗಟ್ಟಿ ಪಪ್ಪು ಮಾಡ್ದಂಗೆ ಮಾಡಿದ್ದೀನಿ. ಇನ್ನು ರೈಸ್ ಮಾಡಿದ್ದೀನಿ ಅಷ್ಟೇ. ಚಹಾ ಗುಟ ಇನ್ನೂ ಮಾಡಿಲ್ಲ. ಇವಾಗ ಬುತ್ತಿ ಕಟ್ಟಿ ಚಹಾ ನೋಡ್ಬೇಕು, ಕುಡಿದ್ರೆ ಕುಡಿತೀವಿ, ಇಲ್ಲಾಂದರೆ ಇಲ್ಲ. ನೋಡಿ ಗೈಸ್, ಅನ್ನ ಬಾಕ್ಸ್ ಕಟ್ಟಿದ್ದೀನಿ. ಮತ್ತು ಚಟ್ನಿ ಮಾತ್ರ ಏನು ಸಖತ್ ಬಂದಿದೆ ಗೊತ್ತಾ. ಮತ್ತು ಇಲ್ಲಿ ಬಾಕ್ಸಿಗೆ ಇದೆ ಕಟ್ಟಿ. ಇನ್ನು ಗೈಸ್, ಈವ್ನಿಂಗ್ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. ಈವ್ನಿಂಗ್ ಬಂದು ಒಂದು ಸ್ವಲ್ಪ ಖಾರ ಮಂಡಾಳ ಮಾಡ್ಕೊಳ್ಳೋಣ ಅಂತ ಖಾರ ಮಂಡಾಳ ಮಾಡ್ಕೊಂಡಿದ್ದೆ. ಒಂದು ಸ್ವಲ್ಪನೇ ಮಾಡಿದ್ದೆ, ಯಾಕಂದರೆ ಮಂಡಾಳ ಮಧ್ಯಾಹ್ನ ಊಟ ಮಾಡಿದ್ದಿಲ್ಲ. ಇನ್ನು ನೆಕ್ಸ್ಟ್ ಡೇ ಲಾಗನ್ನು ಕಂಟಿನ್ಯೂ ಮಾಡ್ತೀನಿ. ಬಾವಾ ಬಾವಾ ಎದ್ದೇಳು. ನೋಡಿ ಗೈಸ್, ನಮ್ಮ ತಂಗಿ ಕರೆನ್ಸಿ ಇಲ್ಲ ಅಂತೆ, ಅದಕ್ಕೆ ಬಾಬಾ ಹೇಳು ಕರೆನ್ಸಿ ಹಾಕ್ಸಕ್ಕಂತೆ. ಈಗ ಅದನ್ನು ಕೇಳಿಸ್ಕೊಂಡು ನಾನು ಫೋನ್ ಮಾಡಿದ್ದು, ಬೆಳಿಗ್ಗೆ ಬೆಳಿಗ್ಗೆ ಫೋನ್ ಮಾಡಿ ಇವತ್ತು ತೊಗೊಂಬರಿ ಪಚ್ಚಂಬೂತ. ಅದಕ್ಕೆ ಬಾಬಾ ಎದ್ದೇಳು ಎದ್ದೇಳು ಅಂತ ನೀತ ಮುದೇತ. ಈಗ ಎದ್ದೀವಿ, ಇನ್ನು ಹಾಸಿಗೆ ಮಾಡಿಸ್ಬೇಕು. ನೆಲದ ಮೇಲೆ ಮಕ್ಕಂತೀವಿ ಗೈಸ್, ಬೆಚ್ಚಗೆ ಅಲ್ಲ ತಣ್ಣಗೆ. ಅವ್ರು ಬೆಚ್ಚಗಿರ್ಬೇಕಂತ ಅಲ್ಲಿ ಮಕ್ಕಂತಾರೆ ಅಲ್ಲಿ. ಬೇಬಿ, ಬ್ರಷ್ ಮಾಡಿ ಬಾ, ಚಾ ಬಿಸ್ಕೆಟು ಪಾಸ್ತಾ ಮಾಡೋಣ, ಪಾಸ್ತಾ ಟಿಫನಿ. ನೋಡಿ ಟೈಮ್ ಎಷ್ಟಾಗಿದೆ ಅಂದರೆ 7 ಗಂಟೆ. ನೋಡಿ, ಫುಲ್ ಝೂಮಲ್ಲಿ ಇಡ್ತೀನಿ. 7 ಗಂಟೆ ಹಾಕ ಇನ್ನು 10 ನಿಮಿಷ ಹಂಗೆ ಕಮ್ಮಿ ಇದೆ ಅಷ್ಟೇ ಇದೆ. ಇದೆ. ಇನ್ನು ಇವ್ರು ನೋಡಿದ್ರೆ ಮಲಗಿದ್ದಾರೆ. ಇವು ನಾವು ಇವು ಅವಾಗಲೇ ಎದ್ದಿವಿ. ಇದು 6 ಗಂಟೆಗೆ ಎದ್ದ, ನಾನು 5 ಇದ್ದೀನಿ. ಅವರು ಅವೆಲ್ಲ 5 ಗಂಟೆಗೆ ಎದ್ದು ಮತ್ತೆ ಮಕ್ಕಂಡಿದ್ದಾರೆ. ಬೇಬಿ, ಏ ಮೊರಮ್ಮಲ್ಲ ಇಷ್ಟೊತ್ತಿಗೆ ತಪ್ಪಡಿ ಬಾರಿಸ್ತಾರೆ ನೋಡಪ್ಪ ಅಣ್ಣವ್ರು. ನಿನ್ನೆ ನಿಮ್ಮಪ್ಪ ಹೇಳಿದ್ರೆ ಕೇಳಲಿಲ್ಲ. ಹಾಂ, ನೀನು ತಪ್ಪಡಿ ಬಡಿತೀಯಾ? ಹೆಂಗೆ ಮಕ್ಕಳ ನೋಡ್ರಿ, ಹೆಂಗೆ ಮಕ್ಕಳ ಅವನು. ಎದ್ದಾಳ ಎದ್ದಾಳ, ಸೋಮಾರಿ ಸೋಮಾರಿ ಗಂಡು. ಏ ಬಾಬಾ, ನೀನಲ್ಲೇ ಇಲ್ಲಿ ನೋಡಲೇ. ಏನು ಏನು ಬಾವಾ ಬಾವಾ ಅಂತೆ. ಎದ್ದಾಳು ಬಾವಾ. Exercise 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 guys. ಇವಾಗೆಲ್ಲ ಕಸ ಬಳಿಬೇಕಿನ್ನ. ನೈಟ್ ಎಲ್ಲ ಬಳದು ಮಕ್ಕಂಡಿರ್ತೀವಿ. ಇವಾಗ ಎದ್ದು ಹಾಸಿಗೆ ತೆಗೆದು ಕಸ ಬಳಿದು ಬ್ರಷ್ ಮಾಡಿ ಚಾಕಿಟ್ಟು ಪಾಸ್ತಾಕಿಟ್ಟು. ಬೇಬಿ, ಅಯ್ಯ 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 E, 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 E. ಗುಡ್ಡು ಗುಡ್ಡು ಗುಡ್ಡು, ಅಷ್ಟು ದೂರ ಅದನ್ನ ಕೈ ನಿಲ್ಕೋದ್ ಬಲಿ ಕದ್ದದ ಗದ್ದನ.
ಬಲಿ ಮೇಲೆ ನಿಗ್ರಾಡ್ತಾವ.
ನೋಡಿ ಗೈಸ್, ನಿನ್ನೆ ಪ್ರಿಯಾಂಶಿ ಏನಂತ ಹೇಳಿ ಗೊತ್ತಾ? ನಿಮ್ಮಪ್ಪ ಅಮ್ಮ ಬಸ್ ಸ್ಟ್ಯಾಂಡ್ ಹತ್ರ ಅದಾರ, ನಾವು ನಿನ್ನ ಸಾಕಿವಪ್ಪ ಹೋಗ್ಬಿಡು ಅಂತ. ಅಯ್ಯೋ, ನಿನ್ನೆ ನೋಡ್ಬೇಕಿತ್ತು, ವಿಡಿಯೋ ಹೊಡಕಿತ್ತು, ಭಾರಿ ಇತ್ತು. ಏ, ನಿಮ್ಮ ಪಪ್ಪ ಎಲ್ಲ ಐತೆ? ಏ, ಅವರೆಲ್ಲ ಅಲ್ಲಿ ಬಸ್ ಸ್ಟ್ಯಾಂಡ್ ಅದಾರ, ಬಿಟ್ಟು ಬರ್ಲಾ?
ನಿನ್ನೆ ಬಿಟ್ಟು ಬರ್ತೀನಿ ಬಾ. ಬಡ್ದು ಬಿಡ್ತೀನಿ. ನನಗೆ ಹೇಳ್ತಾನೆ, ನಿನ್ನೆ ಬಿಟ್ಟು ಬರ್ತೀನಿ ಬಾ ಅಂತ. ನಿನ್ನೆ ಬಿಟ್ಟು ಬರ್ತೀನಿ ಬಾ. ನಿಮ್ಮ ಪಪ್ಪ ಎಲ್ಲ ಐತೆ? ನಿಮ್ಮ ಪಪ್ಪ ಅಲ್ಲ ಅವರು. ಏ, ನನ್ನ ಬಿಟ್ಟು ಬರ್ಬೇಡ. ನಿಮ್ಮ ಪಪ್ಪ ನಿಮ್ಮ ಮಮ್ಮಿ ಅಲ್ಲೇ ಅದಾರ, ಬಾ.
ನಿಮ್ಮ ಪಪ್ಪ ನಿಮ್ಮ ಅಲ್ಲೇ.
ಬಾ, ಬಿಟ್ಟು ಬರ್ತೀನಿ ಬಾ. ನಿನ್ನ ಇಳಿ, ಕೆಳಗೆ ಇಳಿ.
ನಿಮ್ಮ ಅಲ್ಲೇ.
ಬಾಪಾ. ಆ? ನನ್ನ ಬಿಟ್ಟು ಬರ್ಬೇಡ, ನಿನ್ನ ಬಿಟ್ಟು ಬರ್ತೀನಿ.
ಎಲ್ಲ ಬಿಡಪ್ಪ, ನಾನು ಬಿಟ್ಟು ನಾನು ನಿನಗೆ ಬಿಟ್ಟು.
ಹೆಂಗವ್ ನೋಡಿ, ಹೆಂಗವ್ರಿ ಎರಡು ಸೋಮಾರಿಗಳು. ಗೈಸ್, ಮತ್ತೆ ಕಾಣ್ತೀನಿ. ಏಯ್, ಹೋಗ ಹೋಗ. ಏನು ಮಾತಾಡ್ತಿ, ಏನು ಮಾತಾಡ್ತಿ, ಏನು ಮಾತಾಡ್ತಿ, ಏನು ಮಾತಾಡ್ತಿ?
ಹ್ಮ್.
ನಮ್ಮ ಬಪ್ಪ ಬಿಡು ಇವರು, ನಿನ್ನ ಬಿಟ್ಟು ಬರ್ತೀನಂತೆ.
ಹ್ಮ್.
ಎಷ್ಟು ಸಾಗತ್ತೆ ಇಷ್ಟು ತನಕ ನನ್ನ ತೆಗೆದು ನನ್ನ ಮಾತು ಇವಾಗ ಅಲ್ಲ ಅಲ್ಲಿ.
ನಮ್ಮ ಪಪ್ಪ.
ಮೆಹಂದಿ ತೋರ್ಸಪ್ಪ ಪ್ರೀ, ಮೆಹಂದಿ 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 ಹಾಕೊಂಡವನೇ. ಮತ್ತೆ ಕಾಣ್ತೀನಿ. ಇನ್ನು ಗೈಸ್, ನಾನು ನೆಕ್ಸ್ಟ್ ಡೇದಿಂದ ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. ಇನ್ನು ನೆಕ್ಸ್ಟ್ ಡೇ ಸಂಡೇ ಬಂದು ಇನ್ನು ರಜೆ ಇತ್ತಲ್ವ, ಹಾಗಾಗಿ ಇವ್ರಿಗೆ ಬೆಳಗ್ಗೆ ಪಾಸ್ತಾ ಮಾಡಿದ್ದೆ, ಅದು ವೀಡಿಯೋ ಕ್ಯಾಪ್ಚರ್ ಮಾಡೋಕ್ಕಾಗಿಲ್ಲ. ಇನ್ನು ಮಂಡೇ ಮಧ್ಯಾಹ್ನಕ್ಕೆ ಬಂದು ಒಂದು ಸ್ವಲ್ಪ ಹಂಗೆ ನುಗ್ಗೆಕಾಯಿ ಇತ್ತು, ಬೇಳೆ ಕುಚ್ಚಿ ಟಮಾಟೆ ಎಲ್ಲ ಬೆನ್ಸ್ಕೊಂಡು ಅದಕ್ಕೆ ಹಾಕಿ ಮಾಡೋಣ. ಒನ್ ಟೈಮ್ ಮಾಡಿದ್ದೆ, ಸಖತ್ತಾಗಿ ಬಂದಿತ್ತು. ನನ್ನ ಹಸ್ಬೆಂಡ್ ಕೂಡ ಅದೇ ಥರ ಮಾಡು ಅಂತ ಹೇಳಿದ್ರು, ಹಾಗಾಗಿ ಅದೇ ಥರ ಮಾಡ್ತಿದ್ದೆ. ಇನ್ನು ಈಗ ಇದು 2 ದಿವಸದ ಲಾಗ್ ಗೈಸ್, ಸರಿಗೆ ಮಾಡೋಕ್ಕೆ ಆಗ್ತಿಲ್ಲ. ಕೆಲವೊಂದು ಇರುತ್ತಲ್ಲ ಮನಸ್ತಾಪಗಳು, ಹೇಳೋಕ್ಕಾಗಲ್ಲ, ಹೇಳ್ದೆ ಇರೋಕ್ಕಾಗಲ್ಲ ಅಂತ ಪರಿಸ್ಥಿತಿ ಒಂದು ಹೆಣ್ಮಕ್ಳದ್ದು. ಹಂಗೆ ಮನಸ್ಸಲ್ಲೇ ಇಟ್ಕೊಂಡು ಇರ್ತೀವಿ, ಹೇಳಿದ್ರೆ ಏನಾಗುತ್ತೆ, ಹೇಳಿಲ್ಲ ಅಂದರೆ ಏನಾಗುತ್ತೆ ಅನ್ನೋ ಥರ. ಬಟ್ ಆ ಥರ ಏನು ಅಷ್ಟು ದೊಡ್ಡ ಸಿಚುವೇಶನ್ ಇರಲ್ಲ, ಹಾಗೆ ಮಾಮೂಲಿ ಇರ್ತಾವಲ್ಲ ಸಣ್ಣ ಪುಟ್ಟದ್ದು ಆ ಥರ. ಹಾಗಾಗಿ ಸುಮ್ಮನೆ ಸೈಲೆಂಟಾಗಿ ನನ್ನ ಪಾಡಿಗೆ ನಾನು ಅಡುಗೆ ಮಾಡ್ಕೊತ ಲಾಗ್ ಮಾಡಿ. ಸ್ವಲ್ಪ ಕೆಲವೊಂದು ಪ್ರಾಬ್ಲಮ್ ಇರ್ತಾವಲ್ಲ, ಅವ್ರವ್ರದ್ದೇ ಆದ ಅವ್ರವ್ರದ್ದೇ ಪ್ರಾಬ್ಲಮ್ಗಳು. ಕೆಲವೊಂದು ಕಡೆಗೆ ನಮ್ಗೆ ಇಷ್ಟ ಇಲ್ಲ ಅಂದರೆ ಆ ಕಡೆ ಸೈಡ್ ಹೋಗೋಕೆ ಇಷ್ಟಪಡಲ್ಲ. ಅದೇ ಥರ ನಾನೂ ನನಗೂ ಅವ್ರ ಕಡೆಯಿಂದ ಒಂದು ಸ್ವಲ್ಪ ನೋವಾಗಿದೆ ಅಂದರೆ ಆ ಸೈಡೇ ಹೋಗೋಕೆ ಇಷ್ಟಪಡಲ್ಲ. ಅದೇ ಅದರದ್ದೇ ಒಂದು ಥಾಟ್ ಇತ್ತು, ಮುಂದೆ ಆ ಕಡೆಗೆ ಹೋಗ್ಬೇಕಾಗುತ್ತೋ ಏನೇ ನನಗೆ ಕ್ಲಾರಿಟಿ ಇಲ್ಲ ಇನ್ನೂ ಹೇಳೋಕ್ಕೆ, ಇನ್ನು ನಿಮಗೆ ಏನು ಹೇಳಲಿ ಅಂತ. ಕೆಲವೊಬ್ಬರು ಸ್ಟೋರೀಸ್ ಎಲ್ಲ ಇಟ್ಟಿದ್ದೆ ನಾನು ಇನ್ಸ್ಟಾಗ್ರಾಮ್. ನನಗೇನಾದರೂ ನೋವಾದರೆ ಫಸ್ಟ್ ಇಡೋದೇ ನನ್ನ ಸ್ಟೋರಿ. ಏನೋ ಗೊತ್ತಿಲ್ಲ, ಅದು ಇಟ್ಟರೆ ಒಂಥರ ನನಗೆ ಏನೋ ಏನೋ ಒಂಥರ ಖುಷಿ ಕೊಡುತ್ತೆ ಆ ಥರ ಇಟ್ಟರೆ. ಏನೋ ಯಾರನ್ನ ಏನೋ ಗೊತ್ತಿಲ್ಲ ಗೈಸ್, ನನಗೆ ಬೇಜಾರಾದಾಗ ಸ್ಟೋರಿ ಇಡೋದು ಜಾಸ್ತಿ ನಾನು. ಅದು ಒಂದಲ್ಲ ನೂರೆಂಟು ಇಟ್ಬಿಟ್ಟಿರ್ತೀನಿ.
ಆ ಥರ ಇರೋದು ಜಾಸ್ತಿ ಇಟ್ಟರೆ ಒಂದು ಸ್ವಲ್ಪ ನನಗೆ ಮನಸ್ಸು ಸಮಾಧಾನ ಆದಂಗೆ ಆಗುತ್ತೆ. ಕೇಳಿದರೆ ಏನಾಯ್ತು ಏನಾಯ್ತು ನಾನು ಇಟ್ಟಿದ್ದ ಸ್ಟೋರಿ ನೋಡಿ. ನಾಲ್ಕು ಜಾಸ್ತಿ ಜನ ಏನಿಲ್ಲ ಅಂದರೆ ನನ್ನ ಸ್ಟೋರಿ 1,000ದ ಮೇಲೇ ನೋಡ್ತಾರೆ ಇನ್ಸ್ಟಾಗ್ರಾಮಲ್ಲಿ ಇಟ್ಟರೆ. ಕೇಳಿದರು ನಾಲ್ಕೈದು ಮಂದಿ, ಜಾಸ್ತಿ ಜನನೇ ಕೇಳಿದ್ರು ಏನಾಯಿತು ಏನಾಯ್ತು ಯಾಕೆ ಈ ಥರ ಇಟ್ಟಿರಾ ಅಂತ. ಬಟ್ ಹೇಳಕ್ಕೆ ಆಗೋದಿಲ್ಲ, ಹೇಳ್ದೆ ಇರೋಕ್ಕಾಗೋದಿಲ್ಲ. ಬರಲಿ, ಆ ಟೈಮ್ ಬಂದಾಗ ಹೇಳೇ ಹೇಳ್ತೀನಿ. ಹಾಗಾಗಿ ನನ್ನ ಪಾಡಿಗೆ ನಾನು ಸುಮ್ಮನೆ ಕೆಲಸ ಮಾಡ್ಕೊತ ಇದ್ದೆ. ಸಿಂಪಲ್ಲಾಗಿ ಏನು ಮಾಡೋದು ಅಂತಂದೇಳಿ ಇವಾಗ ನಾನು ಇದ್ದೀನಿ, ನನ್ನ ಹಸ್ಬೆಂಡ್ ಇದ್ದಾರೆ, ನನ್ನ ಮಗನೂ ಇದ್ದಾರೆ. ನಾನು ಅಡುಗೆ ಮಾಡಿಲ್ಲ ಅಂದರೆ ಅವರೂ ಉಪವಾಸ ಆಗ್ತಾರೆ. ಸಿಗೋದೊಂದು ಸಂಡೇ ಅವ್ರಿಗೂ ಬೇಜಾರು ಯಾಕೆ ಮಾಡೋದು ಅಂತಂದೇಳಿ ನನ್ನ ಪಾಡಿಗೆ ನಾನು ಮಾಡ್ತಿದ್ದೆ. ನಿಜ 2 ದಿವಸದ ಲಾಗ್ ನಾನು ಕಂಟಿನ್ಯೂ ಮಾಡೇ ಇಲ್ಲ, ಸುಮ್ಮನೆ ಆಗ್ಬಿಟ್ಟಿದ್ದೆ. ಹೋಗ್ಲಿ ಬಿಡು, ನನ್ನ ಮನಸ್ಥಿತಿನೇ ನಾನು ಬೇರೆಯೇ ಇದ್ದೆ, ಮನಸ್ಸೇ ಚೇಂಜ್ ಆಗ್ಬಿಟ್ಟಿತ್ತು. ನಾನು ಆ ಥರ ಇದ್ದೆ, ಸುಮ್ಮನೆ ಒಬ್ಬಳೇ ಇರಬೇಕು, ಒಂದು ಕಡೆ ಇರಬೇಕು, ಊಟನೂ ಬೇಡ ನೀರೂ ಬೇಡ ಅನ್ನೋ ಥರ ಇದ್ದೆ. ಆ ಟೈಮ್ ಬಂದಾಗ ಆದಷ್ಟು ಬೇಗ ಹೇಳ್ತೀನಿ ಏನು ಅಂತ ಹೇಳಿ.
ನೋಡಿ ಸಂತೆಗೆ ಹೋಗಿ ಬಂದ್ವಿ ಇಬ್ಬರು. ಅವ್ರು ಸ್ವಲ್ಪ ಹೊರಗಡೆ ಕೆಲಸ ಇದೆ ಅಂತ ಹೋಗಿದ್ದಾರೆ, ಪ್ರಿಯಾಂಶ್ ಹೊರಗಡೆ ಇದ್ದಾನೆ. ಇನ್ನು ಹೂವು ತಗೊಂಬಂದಿದ್ದೆ, ಇವನು ಕಟ್ಟಬೇಕು ನಾಳೆ ಸೋಮವಾರ ಅಲ್ವಾ, ಪೂಜೆ ಬೇಕಾಗುತ್ತೆ. ಕಟ್ತೀನಿ ಸ್ವಲ್ಪ, ನಾನು ಹೋಗ್ಬಿಟ್ಟು ಹೊರಗಡೆ ಕುಂತು ಕಟ್ತೀನಿ. ಇವತ್ತು ಬರೀ ವಿಡಿಯೋಸ್ ಶಾರ್ಟ್ಸ್ ಅವು ಮಾಡೋಕ್ಕೆ ಟೈಮ್ ಆಗ್ಬಿಡ್ತು. ಇಲ್ಲೇ ಇದ್ದೀವಿ, ಬರೀ ಹೊರಗೆ ಹೋಗಿಲ್ಲ. ಸ್ವಲ್ಪ ಹೊರಗೆ ಕೂತ್ಕೊಂಡು ಪ್ರಿಯಾಂಶ್ ನೋಡ್ಕೊಂತ ಹೂವು ಕಟ್ತೀನಿ. ಬಂದು ಅಡುಗೆ ಮಾಡ್ಬೇಕಿನ್ನ, ಕಟ್ಕೊಂಬರ್ತೀನಿ, ಟೈಮ್ ಆಗುತ್ತೆ ಮತ್ತೆ. ಹೂವು ಕಟ್ಕೊಂಡು ಬಂದೀನಿ, ಇಷ್ಟು ಕಟ್ಟೀನಿ. ನಾನು ಕಟ್ಟೋವರೆಗೆ ಅವರು ಒಂದು ಸ್ವಲ್ಪ ಹೆಲ್ಪ್ ಮಾಡ್ತೀನಿ. ಇವಾಗ ಮೊಹರಮ್ ಇದೆ, ಲೈಟ್ ಹಾಕೊಳ್ಳೋ. ಮೊಹರಮ್ ಇದೆ ಅಲ್ವಾ, ತಪ್ಪಡಿ ಎಲ್ಲ ಊರಾಗ ಇರುತ್ತೆ. ಫುಲ್ಲು ಗಲಾಟೆ ಗಲಾಟೆ ಗಲಾಟೆ. ಇನ್ನು ಹೂವು ಎಷ್ಟು ಕಟ್ಟಿದ್ದೀನಿ ಅಂದರೆ ಪ್ಲೇಟ್ ನೋಡಿ ಎಷ್ಟು ಕಟ್ಟಿದ್ದೀನಿ. ಇನ್ನು ತಗೊಂಡೋದ ಪ್ಲೇಟ್ನ ಇನ್ನು ಇಷ್ಟು ಅರ್ಧ ಹೂವು ಅದಾವ, ಸಾಕು ನಾಳೆ ಪೂಜೆಗೆ ಹಾಕಿಡ್ತೀನಿ. ಇವಾಗ ಅಡುಗೆ ಮಾಡ್ಬೇಕು.
ಹಾಗೆ ಗೈಸ್ ನೈಟಿನೂ ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೆ. ನೈಟ್ ಬಂದು ಮಡಕೆ ಕಾಳು ತಗೊಂಬಂದಿದ್ದೆ ಸಂತೆಯಲ್ಲಿ. ಅಕ್ಕ ಬೆಳಗ್ಗೆ ಮಾಡಿದ್ದು ನುಗ್ಗೆಕಾಯಿ ಸಾಂಬಾರಿತ್ತು, ಹಾಗಾಗಿ ನೈಟಿಗೆ ಸುಮ್ಮನೆ ನೆಂಚ್ಕೊಳಕ್ಕಂತೇಳಿ ಮಡಕೆ ಕಾಳು ಪಲ್ಯ ಮಾಡ್ದಂಗೆ ಮಾಡೋಣ ಅಂತೇಳಿ. ಇನ್ನು ಮಡಕೆ ಕಾಳು ಇನ್ನು ನೈಟು ಮಡಕೆ ಕಾಳು ಮಾಡಿ ಸಿಂಪಲ್ಲಾಗಿ ಊಟ ಮಾಡ್ಕೊಂಡ್ವಿ. ಇನ್ನು ನಮ್ಮ ಮನೆ ಮಡಕೆ ಕಾಳು ಅಂದರೆ ಎಲ್ಲರಿಗೂ ತುಂಬ ಇಷ್ಟ. ಇನ್ನು ನೋಡಿ ಮ್ಯಾಂಗೋ ಚಟ್ನಿ ಮಾಡಿದ್ನಲ್ವ, ಎಷ್ಟು ಸ್ವಲ್ಪ ಆಗಿದೆ ಅಂದರೆ ತೆಗ್ದಿದ್ದು. ನಮ್ಮ ಮನೆಯವ್ರಿಗಂತೂ ತುಂಬ ಇಷ್ಟ ಆಯಿತು. ನಿಜ ಏನು ಸಖತ್ ಬಂದಿದೆ ಗೊತ್ತಾ, ಒಂದು ಹಾಕ್ಕೊಂಡು ತಿಂದರೆ ಇನ್ನೊಂದು ಹಾಕ್ಕೋಬೇಕು ಅನ್ನೋಷ್ಟು ಇದಾಗ್ಬಿಟ್ಟಿದೆ. ಇನ್ನು ಮತ್ತೆ ನೆಕ್ಸ್ಟ್ ಡೇ ಲಾಗ್ ಕಂಟಿನ್ಯೂ ಮಾಡ್ತೀನಿ ಗೈಸ್. ಅಂದಿಲ್ವ ನಾನೇ ಸರಿಗಿಲ್ವೋ ಇನ್ನು ನನ್ನ ಮನಸ್ಸೇ ಸರಿಗಿಲ್ವೋ, ನಾನಂತೂ ಫುಲ್ ಡಿಸ್ಟರ್ಬ್ ಆಗಿಬಿಟ್ಟಿದ್ದೆ ಒಂದು 3-4 ಡೇಸಿಂದ. ಹಾಗಾಗಿ ನೆಕ್ಸ್ಟ್ ಸೋಮವಾರ ಇತ್ತು, ಏನು ಮಾಡ್ಬೇಕಂತಲೇ ತಾಟಿಲ್ಲ. ಹಾಗಾಗಿ ಸಿಂಪಲಾಗಿ ಹೀರೆಕಾಯಿ ಚಟ್ನಿ ಮಾಡಿಕೊಂಡೆ. ಆಮೇಲೆ ಪ್ರಿಯಾಂಶಿಗೂ ಸ್ಕೂಲಿಗೆ ಬಿಟ್ಟು ಬರೋಕ್ಕೆ ಹೋಗಿದ್ದೆ. ಇನ್ನು ಅವನಂತೂ ಇಚ್ಚಿಗಂತೂ ಆರಾಮಿಲ್ದಲ್ಲಿಂದ ಹೋಗ್ಬಿಟ್ಟೇ ಇಲ್ಲಲ್ವ, ಅವನು ಒಂದು ಸೈಡ್ ಅಳೋದು, ಏನೋ ಆಗಿದೆ ಗೈಸ್ ನಮ್ಮ ಮನೆ ಅನ್ನಂಗೆ ಆಗ್ಬಿಟ್ಟಿದೆ. ಅವನು ಅಳೋದೆ ಸ್ಕೂಲಿಗೆ ಬಿಟ್ಟು ಬಂದರೆ. ನನಗೂ ಒಂದು ಸ್ವಲ್ಪ ಇದಿದ್ದು ಸಮಾಧಾನ ಇದ್ದಿಲ್ಲ.
ಹಾಗೆ ಇವಾಗ ಕಾಣ್ತಿದ್ದೀನಿ ನೋಡಿ, ಇವತ್ತು ನೀರು ಬಂದಿದ್ದಾವೆ, ಅದೇ ಕ್ಲೀನ್ ಮಾಡ್ಬೇಕನ್ನಲ್ವ, ಇವಾಗ ನೀರು ಬಂದಿದ್ದೇವೆ, ಕ್ಲೀನ್ ಮಾಡಿಬಿಡ್ತೀನಿ. ಮತ್ತು ಇವತ್ತು ಬಂದಿದ್ದು, ಇವತ್ತು 8 ದಿನಕ್ಕೆ ಬರ್ತವೆ ಸೋಮವಾರ, ಮತ್ತು ಅವತ್ತಿನ ದಿವಸ ಅವೆಲ್ಲ ಹಬ್ಬ ಇರುತ್ತೆ. ಹಾಗಾಗಿ ನೀರು ಬಂದವಲ್ಲ ಅಂತ ಎಲ್ಲ ಕ್ಲೀನ್ ಮಾಡಿದ್ದೀನಿ. ಹಾಸಿಗೆ
ನೋಡಿ ಅಲ್ಲೆಲ್ಲ ಸಾಮಾನು ಸ್ಟ್ಯಾಂಡೆಲ್ಲ ತಿಕ್ಕಿ ಎಲ್ಲ ಇಲ್ಲೆಲ್ಲ ಕೆಳಗಡೆ ಇಟ್ಟಿದ್ದೀನಿ ನೋಡಿ, ಇಟ್ಟಿದ್ದೀನಿ. ಇಲ್ಲೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ, ಇಲ್ಲಿ ಕ್ಲೀನ್ ಮಾಡ್ಕೊಂಡಿದ್ದೀನಿ, ಎಲ್ಲ ಓಸ್ಟ್ ಕ್ಲೀನಿಂಗ್ ಆಗಿದೆ. ಈಗ ಉಳಿದಿದ್ದು ಅಂದರೆ ಫ್ರಿಡ್ಜ್ ಒಂದೇ ಉಳಿದಿದೆ ಕ್ಲೀನಿಂಗ್. ತಂಡಲ್ಲಿಂದ ಇದು ಕ್ಲೀನೇ ಮಾಡಿಲ್ಲ ನಾನು. ಆಲ್ಮೋಸ್ಟ್ ಎಲ್ಲ ಗಲೀಜು ಇಟ್ಕೊಳಲ್ಲ ಗೈಸ, ಯಾವಾಗಿನ ಬದುಕು ಅವಾಗವಾಗ. ನೀರು ತಕೊಬೈದು ನೋಡು, ಯಾವಾಗಿನ ಬದುಕು ಅವಾಗವಾಗ ನಾನು ನೀಟ್ ಮಾಡ್ಕೊಂಡ್ಬಿಡ್ತೀನಿ. ಹಾಗಾಗಿ ನೋಡಿ ಏನು ಗಲೀಜೇ ಇರಲ್ಲ, ಸುಮ್ಮನೆ ಫಾರ್ಮಾಲಿಟೀಸಿಗೆ ಸುಮ್ಮನೆ ಇದೊಂದು ಏನಕ್ಕೆ ಅಂತ ಇದೊಂದು ಒರೆಸ್ಕೊಂಬಿಡ್ತೀನಿ ಅಷ್ಟೇ. ನಾನು ಹಾಸಿಗೆ ಹೋಗಿದ್ದೀನಿ ಗೈಸ್, ಫಸ್ಟ್ ಟೈಮ್ ನಾನು ಹಾಸಿಗೆ ಹೋಗಿದ್ದು. ಹಾಸಿಗೆ ಅಂದರೆ ಬೆಡ್ಶೀಟು, ಈ ಪ್ರಿಯಾಂಶಿನ ಎರಡು ಸಣ್ಣ ಕೌದಿ ಅಷ್ಟೇ ಒಗ್ದಿದ್ದು, ನಾಲ್ಕು ಒಗ್ದು, ನಾಲ್ಕು ಎರಡು ಬೆಡ್ಶೀಟು, ಎರಡು ಪ್ರಿಯಾಂಶಿನ ಎರಡು ಕೌದಿ, ಎರಡು ಚಾಪೆ ಅಷ್ಟೇ ಒಗ್ದೀನಿ. ದೊಡ್ಡ ಬಿಟ್ಟೀನಿ ನಮ್ಮ ನಾವು ತಳಗ ಹಸ್ಕೊಳೋದು ಮತ್ತು ಹೊದ್ಕೊಳೋದು. ನನ್ನ ಹಸ್ಬೆಂಡ್ ಬಂದು ಒಗಿತಾರೆ, ನನ್ನ ಕೈಲಿ ಆಗಲ್ಲ. ಇದು ಬಿಟ್ಟಿನಿ. ಇದು ನೋಡೋಕೆ ಅಳೋರೈತಿ, ನೀರನ್ನ ಹಾಕಿ ಒಂದಪ್ಪ ಒಗಿತ್ನಪ್ಪ ಅಮ್ಮ ಓಸ್ ಹಾಕ್ಬಿಟ್ಟಿದ್ದೀನಿ, ನನಗೆ ಒಗ್ಯಕ್ಕೆ ಆಗಿಲ್ಲ.
ಕಿತ್ತು ಬಿಟ್ಟೆ ಗುಪ್ಪ.
ಕ್ಲಿಪ್ ಕಿತ್ತಿಬಿಟ್ಟಿಯಾ? ಬಟ್ಟೆಗೆ ಹಾಕದಪ್ಪ ಅದು. ಇವಾಗ ಗಾಳಿ ನೋಡಿದ್ರೆ ಜಗ್ಗಿದೆ ಗೈಸ್, ಬಟ್ಟೆ ಹಾಕಿದ್ದು ಹಂಗೆ ಹಾರ್ಕೊಂಡು ಹಾರ್ಕೊಂಡು ಹೋಗ್ತವೆ ನೋಡಿ. ಊಟ ಮಾಡಿಲ್ಲ, ಅದಕ್ಕೋಸ್ಕರ ಮಂಡಾಳು ಖಾರ ಮಂಡಾಳು ಮಾಡಿದ್ದೆ ಮೊನ್ನೆ, ಇಟ್ಟಿದ್ದೆ, ಅವನ್ನೇ ತಿಂದಿವಿ. ಇಲ್ಲಿ ನೋಡ್ರಿ ನನ್ನ ಮಗ ಮಾಡಿದ್ದು ತಿಂದು.
ಬಿಟ್ಟೆ.
ಇದೊಂದು ಕ್ಲೀನ್ ಮಾಡಿ ಎಲ್ಲ ಕಸ ಬಳಿದು ಅಷ್ಟೊತ್ತಿಗೆ ಈಗ ಆಲ್ಮೋಸ್ಟ್ 4-5 ಗಂಟೆ 4 ಬಂದಿದೆ. ಇದೆಲ್ಲ ಇದು ಕ್ಲೀನ್ ಮಾಡ್ದಾಡಿಗೆಲ್ಲ ಆಗುತ್ತೆ 5 ಗಂಟೆ ಹಂಗೆ. ಎಲ್ಲ ಕಸ ಗಿಸ ಬಳ್ದು 5:30 ಆಗ್ತೈತೆ, 6 7 ಗಂಟೆ ಬರ್ತಾರೆ ಅವರು. ಹಂಗೆ ಬಿಡ್ತೀನಿ ಪೈಪ್ ಎಲ್ಲ ಬಂದಮೇಲೆ ಹಾಸಿಗೆ ಹಿಂಡಿ ಹಾಕ್ತಾರೆ, ಎಲ್ಲ ಇದ್ದಾವೆ ಅಷ್ಟೇ. ಹಿಂಡಿ ಹಾಕಿದ್ಮೇಲೆ ಆಯ್ತು. ಫಸ್ಟ್ ಇದು ಕ್ಲೀನ್ ಮಾಡ್ತೀನಿ ಇವಾಗ. ಕ್ಲೀನ್
ನಾನು ಇದು ನಂದು.
ಮಾಡಿ ಕಾಣ್ತೀನಿ ಗೈಸ್. ಮತ್ತೆ ನನಗೇನೋ ಕೆಲಸ ಮಾಡೋದನ್ನ ವೀಡಿಯೋ ಮಾಡೋಕೆ ಇಷ್ಟ ಆಗಲ್ಲ ಗೈಸ್, ಯಾಕಂದ್ರೆ ನಾನು ವೀಡಿಯೋ ಮಾಡೋಕೆ ಕೆಲಸ ಮಾಡಲಿ, ಕೆಲಸ ಅಂದ್ಮಾನು ದಬ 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 ಮಾಡಿ ಕೂಡ್ಬೇಕು. ವೀಡಿಯೋ ಮಾಡ್ಕೊಂಡು ಕುಂತ್ರೆ ವೀಡಿಯೋ ಅದು ಅರ್ಥ ಗೀತ ನೋಡೋದಾಗತ್ತೆ. ಹಾಗಾಗಿ ನಾನು ಮಾಡೋಕ್ಕೆ ಹೋಗಿಲ್ಲ, ಇಷ್ಟನೂ ಆಗಲಿಲ್ಲ ನನಗೇನಕ್ಕೂ. ಫಸ್ಟ್ ಕೆಲಸ ಮುಖ್ಯ ಅನ್ನಂಗೆ ಆಗ್ಬಿಟ್ಟಿತ್ತು, ನೀರು ಬಂದಿದ್ವಲ್ವ, ಹಾಗಾಗಿ ಎಲ್ಲ ಆಗಿದೆ. ಇದೊಂದು ಕ್ಲೀನ್ ಮಾಡಿ ಅವು ಮುಸುರಿ ಎಲ್ಲ ತಿಕ್ಕಿಟ್ಟಿದ್ವೆಲ್ಲ ಡಬ್ಬ ಹಾಕಿ ಕಸ ಬಳ್ದು ಅಮ್ಮ ಸಾಕಾಗ್ಬಿಡ್ತು ಗೈಸ್. ಹೊರಗಡೆ ಬಟ್ಟೆ ಹೆಂಗಿದೆ ಬಾ ತೋರಿಸ್ತೀನಿ ಬನ್ನಿ. ಬಟ್ಟೆ ಹಾಸಿಗೆ ಅಲ್ಲಿ ಹಾಕಿದ್ದೀನಿ. ನೀರು ಬಂದಿದ್ದಾವೆ ಎಲ್ಲ ರೋಡೆಲ್ಲ, ನಮ್ಮ ಬಟ್ಟೆ ಎಲ್ಲ ಅಲ್ಲೆಲ್ಲ ಒಗೆದಾಕಿನ ಹಾಸಿಗೆ ಚಾಪೆ ಎಲ್ಲ ಹಾಕಿದ್ದೀನಿ.
ಓತ ಮಮ್ಮ ಓತ.
ನೋಡಿ ವೆಜ್ ಪಪ್ ತಿಂತಿದ್ವಿ, ಪ್ರಿಯಾಂಶ್ ತಿಂತಿದ್ದಾನೆ, ನಾವು ತಿಂತಿದ್ವಿ. ಸೋಡಾ ಸಖತ್ತಾಗಿದೆ ನೋಡಿ ಗೈಸ್. ನಿಂಬೆಹಣ್ಣು ಚಿತ್ರಾನ್ನ ಮಾಡ್ಕೊಂಡಿನಿ ಬೆಳಗ್ಗೆ ಅನ್ನ, ಇದು ಬಾಕ್ಸ್ ಅನ್ನ, ಬಾಕ್ಸಿಗೆ ಕಟ್ಟಿದ್ದ ಅನ್ನ ಒಂದು ಸ್ವಲ್ಪ ಅನ್ನ, ಇನ್ನು ಎಷ್ಟು ಬಿಳಿ ಅನ್ನ ಉಳಿದಿದೆ ನೋಡಿ. ಅವ್ರ ಸಾರು ಇವತ್ತು ಹೇಳಿದ್ದೀನ ಇಲ್ಲ ಏನು, ಅವ್ರ ಸಾರು ಬರ್ತಡೇ ಅಂತೆ, ಹಾಗಾಗಿ ಊಟ ಅಲ್ಲೇ ಮಾಡ್ಕೊಂಡಿದ್ದಾರೆ.
ಅದಕ್ಕೆ ಹಂಗೆ ಏನು ಬೆಳಗ್ಗೆ ಮಾಡಿದ ಚಟ್ನಿ, ಹೀರೆಕಾಯಿ ಚಟ್ನಿ ಮಾಡಿದ್ದೆ ಅಂತೇಳಿ ಒಂದು ಸ್ವಲ್ಪ ಚಿತ್ರಾನ್ನ ಹಾಕ್ಬಿಡು ಅಂದ್ರೆ ಅದಕ್ಕೆ ನಿಂಬೆಹಣ್ಣಿತ್ತು, ನಿಂಬೆಹಣ್ಣು ಚಿತ್ರಾನ್ನ ಹಾಕ್ಕೊಂಡಿದ್ದೀನಿ. ಇವಾಗ ಹಾಕ್ಕೊಂಡು ಊಟ ಮಾಡೋದು. ಓಕೆ ಗೈಸ್, ಮತ್ತೆ ನಾಳ್ಕಂತೀನಿ. ಒಂದು ಎರಡು ಹಾಸಿಗೆ ಇದಾವೆ, ಎರಡು ಹಾಸಿಗೆ ಇದಾವೆ. ಕಿರಿ ಕಿರಿ ಕಿರಿಯಪ್ಪ ಇವಂದು. ಒಂದೆರಡು ಹಾಸಿಗೆ ಇದಾವೆ ದೊಡ್ಡವು, ಅವು ಒಗಿತಾರೆ ನಮ್ಮ ಪಾತ್ರೆ ವಾಶ್ ಮಾಡೋದು. ಮತ್ತೆ ನಾಳೆ ಕಾಣುತ್ತೆ. ನಾಳೆಗೆ ಮಾಡಕ್ಕೆ ತರಕಾರಿ ಹೆಚ್ಕೊಳೋಣ ಅಂದ್ರೆ ಇದೇ ಆಗ್ಬಿಡು. ಊಟ ಮಾಡಿ ಮತ್ತೆ ನಾಳೆ ಕಾಣ್ತೀನಿ. ಬಾಯ್ ಬಾಯ್.
ಬಾಯ್.